ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂತಹ ರೆಹಮತ್ ನಗರದಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ. ಇದರಲ್ಲಿ ಅಂಜುಮ್ ಅನ್ನುವಂಥ ಸುಮಾರು 32 ವರ್ಷದ ಒಬ್ಬ ಲೇಡಿ, ಆಕೆ ಸತ್ತ ಸ್ಥಿತಿಯಲ್ಲಿ ಬಾಡಿ ಮಂಚದ ಮೇಲೆ ದೊರಕಿದೆ. ಈಗ ಅವ್ರ ಕುಟುಂಬ ಸದಸ್ಯರು, ಅವ್ರ ಮಗ ಅವರೆಲ್ಲ ಹೇಳೋದು ಮತ್ತೆ ಅಕ್ಕಪಕ್ಕದವ್ರು ಹೇಳುವಂಥದ್ದು, ಸ್ವಲ್ಪ ಅವರಲ್ಲಿ ಗಲಾಟೆ ನಡೀತಾ ಇತ್ತು. ಆ ಗಂಡ ಏನಿದ್ದಾನೆ ಬಹಳ ದಿವಸ ಆ ಕಡೆ ಈ ಕಡೆ ಹೋಗಿ ಯಾವಾಗಾದ್ರೂ ಒಂದ್ಸರಿ ಬರ್ತಾ ಇದ್ದ ಅಂತ. ನಿನ್ನೆ ನೈಟ್ ಬಂದಾಗ ಎಲ್ಲ ಗಲಾಟೆ ಮಾಡ್ಕೊಂಡ್ರು. ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ, ನಾನು ಮಲಗಿದ್ದೆ. ಬೆಳಗ್ಗೆ ನಾನು ಶಾಲೆಗೆ ಹೋದೆ ಎದ್ದು, ನಮ್ಮಮ್ಮ ಎದ್ದೇಳಲೇ ಇಲ್ಲ ಅಂತ ಮಗನೂ ಕೂಡ ಹೇಳ್ತಾನೆ. ಮತ್ತೆ ಆರೋಪಿ ಏನಿದ್ದಾನೆ ಮೆಹಬೂಬ್ ಪಾಷಾ, ಇವನು ಆಟೋ ಡ್ರೈವರ್, 34 ವರ್ಷ. ಈತನ್ನ ವಶಕ್ಕೆ ತಗೊಂಡಿದ್ದೀವಿ, ವಿಚಾರಣೆಗೆ ಒಳಪಡಿಸಿದ್ದೀವಿ. ಆತ ಈ ಲೇಡಿ ಸ್ವಲ್ಪ ಯಾರ್ಯಾರೋ ಬರೋದು ಹೋಗೋದೆಲ್ಲ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ನನಗೆ ಕರೆಕ್ಟಾಗಿ ಉತ್ತರ ಕೊಡಲಿಲ್ಲ, ಹಂಗಾಗಿ ಹೊಡೆದಿದ್ದೀನಿ ಅನ್ನೋ ಟೈಪ್ ಹೇಳ್ತಾನೆ. ಇದು ಯಾವುದೇ ಒಂದು ಕೊಲೆ ಆದಂಥ ಸಂದರ್ಭದಲ್ಲಿ ಈ ಥರ ಹೇಳೋದು ಕಾಮನ್. ಅದೇನು ಯಾವ ಕಾರಣಕ್ಕಾಗಿದೆ ಅನ್ನೋದು ಅಸರ್ಟೈನ್ ಮಾಡಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಓಲ್ಡ್ ಹುಬ್ಳಿ ಒಂದು ಕೊಲೆ ಪ್ರಕರಣ ದಾಖಲು ಮಾಡ್ತೀವಿ.